ಬಿಗ್ ಬಾಸ್ನಲ್ಲಿ ವಾರಾಂತ್ಯ ಬಂದು ಕಿಚ್ಚನ ಪಂಚಾಯಿತಿ ಕೂಡ ಒಂದು ದಿನ ಮುಗಿದಿದೆ. ಈ ವಾರ ನಾಮಿನೇಷನ್ ಪ್ರಕ್ರಿಯೆ ಇಲ್ಲ ಅಂತ ಕಾಣಿಸುತ್ತೆ. ಹಾಗಾಗಿ ವೋಟಿಂಗ್ ಲೈನ್ಗಳು ಕೂಡ ಓಪನ್ ಆಗಿಲ್ಲ. ಹಾಗಾದ್ರೆ ಯಾವ ರೀತಿ ನಾಮಿನೇಷನ್ ಅನ್ನ ಮಾಡ್ತಾರೆ, ಈ ವಾರ ಹೋದ್ರೆ ಯಾವ ಸ್ಪರ್ಧಿ ಆಚೆ ಹೋಗ್ಬೋದು ಅನ್ನೋದನ್ನ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ತ್ರಿವಿಕ್ರಮ್, ಮೋಕ್ಷಿತಾ, ಐಶ್ವರ್ಯ, ರಜತ್ ಹಾಗೂ ಹನುಮಂತು ಈ ಐದು ಸ್ಪರ್ಧಿಗಳು ಈ ವಾರ ನಾಮಿನೇಟ್ ಆಗಿದ್ದಾರೆ. ಈ ವಾರ ವೋಟಿಂಗ್ ಲೈನ್ಗಳು ಓಪನ್ ಆಗದೇ ಇರೋ ಕಾರಣ ಯಾರು ಹೋಗ್ತಾರೆ ಅನ್ನೋದು ಹೇಳೋದಕ್ಕೆ ಕಷ್ಟ ಆಗಿದೆ. ಯಾವ ರೀತಿಯಾಗಿ ಸಾಧ್ಯತೆಗಳು ಇದೆ ಅಂದ್ರೆ, ಸ್ಟ್ರಾಂಗ್ ಸ್ಪರ್ಧಿಗಳನ್ನ ಎಲಿಮಿನೇಟ್ ಮಾಡಿ ಅವರನ್ನ ಸೀಕ್ರೆಟ್ ರೂಮ್ಗೆ ಕಳಿಸುವ ಸಾಧ್ಯತೆ ಹೆಚ್ಚಾಗಿದೆ. ಯಾಕೆಂದ್ರೆ ಲಾಸ್ಟ್ ಸೀಸನ್ಗಳಲ್ಲಿ ಸೀಕ್ರೆಟ್ ರೂಮಿನ ಕಾನ್ಸೆಪ್ಟ್ ಇತ್ತು, ಈ ಸೀಸನ್ ಅಲ್ಲಿ ಅಷ್ಟೊಂದು ಇರಲಿಲ್ಲ. ಹಾಗಾಗಿ ಅದನ್ನ ಮಾಡುವ ಸಾಧ್ಯತೆ ಇದೆ. ಬೈ ಚಾನ್ಸ್ ಈ ವಾರ ಏನಾದರೂ ವೋಟಿಂಗ್ ಲೈನ್ಸ್ ಓಪನ್ ಆಗಿ ಎಲಿಮಿನೇಷನ್ ಅಂತ ಇದ್ದಿದ್ರೆ ಅದರಲ್ಲಿ ಬಾಟಮ್ 2 ನಲ್ಲಿ ಬರ್ತಿದ್ದವರು ಮೋಕ್ಷಿತಾ ಹಾಗೂ ಐಶ್ವರ್ಯ ಅವರು. ಹಾಗಾಗಿ ಈ ವಾರ ಎಲಿಮಿನೇಷನ್ ಇದ್ದಿದ್ರೆ ಡೆಫಿನೆಟ್ಲಿ ಐಶ್ವರ್ಯ ಹೋಗುವ ಎಲ್ಲ ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸ್ತಿತ್ತು. ಹಾಗಾಗಿ ಇವತ್ತಿನ ಎಪಿಸೋಡ್ ವರೆಗೆ ನಾವು ಕಾಯಲೇಬೇಕಾಗತ್ತೆ, ಯಾರು ಎಲಿಮಿನೇಷನ್ ಆಗ್ತಾರೆ ಅಥವಾ ಇವತ್ತು ಯಾರಿದು ಎಲಿಮಿನೇಷನ್ ಇರಲ್ವಾ ಅಥವಾ ಸೀಕ್ರೆಟ್ ರೂಮಿಗೆ ಕಳಿಸ್ತಾರೆ, ಎಲ್ಲದನ್ನೂ ಸಹ ನಾವು ಕಾದು ನೋಡ್ಬೇಕಾಗತ್ತೆ. ನೀವು ಸಹ ಬಿಗ್ ಬಾಸ್ ನ ಫಾಲೋ ಮಾಡೋದಿದ್ರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ.